Hello guys, welcome to my channel Times of Khushi vlogs. ಏ ಬಾ ಇಲ್ಲಿ. ಇಲ್ಲೊಕ್ಕೆಲ್ಲ ಏನೋ ಇಲ್ಲೊಕ್ಕೆಲ್ದ ಮದ್ಮಲ್ ಬಾರಿ ಪಾಶ್, ಬಾರಿ ಸ್ಟೈಲ್ ಆಗ್ತದೆ. ಬ್ಯಾಕ್ ಬಾರಿ ಪಾಶ್ ಆತದೆ ಮದ್ಮಲ್ ನಮ್ಮನ.
ಅಂದು.
ಗೊತ್ತಾಪುಂಡ ಎಲ್ಲಿ ಅಂದು ಏನೋ ಎಲ್ಲಿ ಅಂದು.
ಎನ್ನಡ್ದಲ ಎಲ್ಲಿಯ.
ಬೊಕ ಪ್ರಾರ್ಥನಾ ಪನ್ನು.
ಇಲ್ಲ ತಯಾರ.
ಸಖತ್ತುಂಡು.
ಎಂಗ್ಲಿಗೆ ಮಸ್ತ್ ಇಷ್ಟ.
ಅಂದ.
ಸಖತ್.
ಪ್ರಾರ್ಥನೆಯನಡ ಇಲ್ಲ್ ಎಂಚಾತುಂಡು ಪಂದ್ ಕೇಂಡೊಲು. ನಮ್ಮ ಮಾತೆರ್ಲ ಇಲ್ಲ್ ತೂಯ, ನಿಕ್ಲೆಗ್ಲ ಇಲ್ಲ್ ತೂವರೆಗುಂಡ ಅಂಚಾಂಡ ಎನ್ನೊಟ್ಟುಗು ಬಲೆ. ಬೇತೆ ರೀಸನ್ಗ್ ಎಂಕ್ ವೀಡಿಯೋ ಮಲ್ಪರೆಗ್ ಆಯ್ಜಿ. ಅಂಚ ಒಂಜಿ ಕ್ಲಿಪ್ಪಿಂಗ್ಸ್ ಪಾಡುವೆ, ನಿಕುಲು ಮಾತೆರ್ಲ ತೂಲೆ ಬಲೆ.
ಬಡಾಪುಂಗೆ ಗಾಯ್ಸ್, ಏನ ಮಲ್ಪುನ ಎಂಕ್ಲ ಬಡಾಪುಂಡು ಬೊಕ್ಕ ಒನಸ್ ಮಲ್ಪೋಯವ.
ನಿಂದು ಬತ್ತ ಇಂಚು ತಿಂಡಿಜಿಗೆ ಒನಸ್.
ಅದು ಓಲ್ ತೂಂಡಲ ಮೋಲು ನೆಕ್ಕೆ ಬರ್ತೀನಿ ಮಣಿ ದೇವಸ್ಥಾನ ಹೋತಲ್ಲ ಅವಳು ಅವೇ. ಉಣ್ಣಕ್ಕೆ ಉಣ್ಣಕ್ಕೆ.
ಉಣ್ಣಕ್ಕೆ ಅವಳು ಖಾಲಿ ಆಡತ್ತ ಗಾಯ್ಸ್.
ಖಾಲಿ.
ಬೊಕ ಒರಿ ಉಂಡು ನಮ್ಮ ಇತ್ತಿನ ಮಾತ್ರ ಖಾಲಿ ಆಡುದು.
ಗಾಯ್ಸ್, ಉಂದು ರಾತ್ರಿದ ವಿಡಿಯೋ. ರಾತ್ರಿಡ್ ಪೂಜೆ ಹೋಮ ಮಾತ ಆವೊಂದಿತ್ತುಂಡು. ಮಾತೆರ್ಲ ಕುದೊಂದು ಅಕುಲಕುಲು ಪಾತೆರೊಂದಿತ್ತೆರ್. ಎಂಕ್ ಮಾತ್ರ ಸಖತ್ ನಿದ್ರೆ ಬರೊಂದಿತ್ತುಂಡು. ಯಾನ್ ಒಂಜಿ ಸೈಡ್ ಕುದೊಂದು ಕಣ್ಣು ಕೊರೊಂದಿತ್ತೆ. ಪೂಜೆ ಆನಗನೆ ಲೇಟ್ ಆದಿತ್ತುಂಡು. ಜೋರುಡೆ ಬಡವು ಆವೊಂದಿತ್ತುಂಡು.
ಪೂಜೆ ಮಾತ ಆಂಡ್, ಮಂಡೆ ಜೋರು ಶೆರ್ತೊಂದುಂಡು ಎಂಕು. ನಮ್ಮ ಒನಸ್ ಪೋಂದುಲ್ಲ. ಗಂಟೆ ತಂದೆ 11 ಗಂಟೆ ಗಾಯ್ಸ್, ಒನಸಾತಿಜಿ. ಜೋರು ಸತ್ಯ ಎಂಕ್ ಜೋರು ಬಡ ಒಂದೊಂದು ತುಲೆ ಏರ್ ಬಲಸ್ವೇರನ್ ಕಾತೊಂದುಲ್ಲ ಯಾನ್. ಶಪಥ ಸಿಕ್ಕಾರೆಗ್ ಒಂದು ಸತ್ಯನಾರಾಯಣ ಕತೆ ಹತ್ತಿತ್ತೆ ಆಯ್. ಸತ್ಯನಾರಾಯಣ ಕತೆಕ್ ಮಾತ್ರ ಶಪಥ ತಿಕ್ಕ.
ಎಲ್ಲಿ ಸತ್ಯನಾರಾಯಣ ಕತೆ ಅವನ ಎಲ್ಲಿ ತಿಕ್ಕೊಂಡು ಶಪಥ?
ಇಜ್ಜಿ, ಶೀರ ತಿಕ್ಕೊಂಡು ಶೀರ.
ಶೀರ ಕಾಣೆ ತಿಂದಿಲ್ಲ.
ಎಸ್, ನಮ್ಮ ಆಟಕ್ಕೆ ಹೋದಿನಿ. ಅಂಚ ಪನಿಕ್ ಮಂಡೆಗ್ ಕುಂಟು ಆಡೊಂದೆ.
ಜೋರು ಬಡ ಒಂದಿತ್ತುಂಡು ಪಂದ್ ಮಾತೆರ್ಲ ಬೇಗ ವನಸ್ ಮಲ್ತುದು ಅಲ್ತ ಪಿದಾಡಿಯ. ಇತ್ತೆ ಇಲ್ಲಗ್ ಪೋದು ಜೆಪ್ಪೊಡು ಕೂಡ ಕಾಂಡೆ ಲಕ್ಕುದು ಬರೊಡು. ಅಂಚ ಎಂಕ್ ತರೆ ಬೇನೆ ಇತ್ತಿನೆಟ್ ಜಾಸ್ತಿ ವಿಡಿಯೋ ಮಲ್ಪರೆಗ್ ಆಯ್ಜಿ. ಅಂಚ ಬಯ್ಯದ ವ್ಲಾಗ್ ಈತೆ. ನನ ನೆಕ್ಸ್ಟ್ ಕಾಂಡೆದ ವ್ಲಾಗ್ ಇಲ್ಲೊಕ್ಕೆಲ್ದ ವ್ಲಾಗ್ ತಿಕ್ಕುವೆ, ಬಲೆ.
ಐಸ್, ನಮ್ಮ ಇನಿ ಕಾಂಡೆ ಇಲ್ಲೊಕ್ಕೆಲ್ ಪೋಂದುಲ್ಲ. ಕೋಡೆ ಬಯ್ಯಡ್ ಪೋತ, ಅಂಚ ಇನಿ ಕಾಂಡೆ ಪೋಂದುಲ್ಲ. ಬೇಗ ಪೋಡಿತ್ತುಂಡು, ಆಯ್ಜಿ, ಲೇಟ್ ಆಂಡ ಮಾತ ಲೇಟ್ ಮಲ್ತೆರ್. ಅಂಚ ಇತ್ತೆ ಪೋಂದುಲ್ಲ.
ಮೂಲಿತ್ತೆ ಸತ್ಯನಾರಾಯಣ ದೇವರನ ಕತೆ ಪನೊಂದುಲ್ಲೆರ್. ನೆಕ್ಸ್ಟ್ ಪೂಜೆ ಆಪುಂಡು. ಕ್ಯಾಮರಾಮ್ಯಾನ್ ಫೋಟೋ ಗೆತ್ತೊಂದಿತ್ತೆರ್. ಅಂಚನೆ ನಮ್ಮ ಲೈನ್ ಕುದೊಂದು ಪೋಸ್ ಕೊರಿಯ. ಪೂಜೆ ಮಾತ ಆಂಡ್. ಪೂಜೆ ಆದ್ ನಮ್ಮ ಪ್ರಸಾದ ಗೆತ್ತೊಂದು ಡೈರೆಕ್ಟ್ ವನಸುಗು ಬತ್ತ. ಗಾಯ್ಸ್, ಯಾನ್ ವ್ಲಾಗ್ ಇಡೆಗ್ ಎಂಡ್ ಮಲ್ತೊಂದುಲ್ಲೆ. ಏರ್ ಮಾತ ಒಂದು ವ್ಲಾಗ್ ತೂವೊಂದುಲ್ಲರ, ಪ್ಲೀಸ್ ವ್ಲಾಗ್ ಒಂಜಿ ಲೈಕ್ ಮಲ್ಪುಲೆ. ಅಂಚನೆ ನಿಗಲ್ನ ಫ್ಯಾಮಿಲಿ ಫ್ರೆಂಡ್ಸಿಗೆ ಮಾತ ಶೇರ್ ಮಲ್ಪುಲೆ. ಸಬ್ಸ್ಕ್ರೈಬ್ ಮಲ್ಪಂದೆ ವ್ಲಾಗ್ ತೂಪರ್, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ. ಸಬ್ಸ್ಕ್ರೈಬ್ ಮಲ್ತ್ ವಿಡಿಯೋ ತೂಲೆ. ಓಕೆ ಗಾಯ್ಸ್, ಯಾನ್ ವ್ಲಾಗ್ ಎಂಡ್ ಮಲ್ತೊಂದುಲ್ಲೆ. Thank you, bye.